ತರೆಬಗ್ಗಾದು ರಾಜ್ಯಡು ನಲ್ವೇರ್ ದೇವೆರ್ನ ಆಧಾರನು ದುಂಬತ್ತದಿ ಒಂದು ಸೀನಾ ಪೂಜಾರ್ಲೆನ ಹಿರಿತನದ ಕುಲಕೋಟಿ ಕುಟುಂಬಡು ನಮ್ಮಿಂಚಿತ್ತಿನ ಧರ್ಮ ಸತ್ಯಲು ಕುಂಜೀರಂಗಾರ ಬಂಜುರ್ಲಿಗೆ ರಾಜ್ಯ ಕೂಡಿಗಳೊಟ್ಟು ಸಂಸಾರದ ತನು ಮಧ್ಯಡು ಆಜಿಕಂಬ ಪದ್ನಾಜಿಕೋಲು ಆಯ ಪ್ರಮಾಣದ ನಡೆಟ್ ತರೆ ತಗ್ಗಾದು ಬೆರಿಬಗ್ಗಾದು ಮಲ್ಪುಂಚಿತ್ತಿನ ಪ್ರಾರ್ಥನೆ. ಸ್ವಾಮಿ ಧರ್ಮದೈವ ಪರಮಾತ್ಮ ಪಂಜುರ್ಲಿ ಕಾಲೋಡಿ ಈಶ್ವರ ಸಾಂಕಿನ ಮದ್ದನೆ ಪಂಜಿ ಜೋಗಪೋಯ ಮಾಯಾಯ ಈಶ್ವರಡ ಶಾಪ ಪಾರ್ವತಿದವರ ಐಸದ ಪಟ್ಟ ಜಪಾತ ಮಾಲೆ ಪಡೆತೊಂದು ಮಿತ್ತ ಮೇಲ್ಮಂಡಲನೆ ಪಿರಪಕ್ಕ ಬುಡಿಯ ಕುಕ್ಕೆದ ಗಟ್ಟ ಜತ್ತ ಕುಮಾರದಾರಿಗೆ ತರೆ ಕೊರ್ದು ತಾನು ಕುಕ್ಕೆದ ಪಂಜುರ್ಲಿ ಪನ್ಪೋಂಡ ದಾನವಲ್ಲುಂಡೋ ಧರ್ಮವಲ್ಲುಂಡೋ ಮಾಯನೆ ಶೋಧನೆಗೆ ತೂಪಿಂಚಿತ್ತಿನ ಪೊರ್ತು ತುವನಗ ತೋಜುಂಡು ನೆಲ್ಯಾಡಿ ಬೂಡು ನೆಲ್ಯಾಡಿ ಬೂಡು ಅಮ್ಮುವಲ್ಲಾಲ್ತಿನ ದಾನ ಧರ್ಮಗೆ ಮನೆ ಮೆಚ್ಚಿಯ ಪಾಶೊಡಿತ್ತಿನ ಪೆರ್ಗಡೆನು ಪಟ್ಟೊಡುಕುಲ್ಲಯ ದೇವರ್ದಾಂತಿನ ರಾಜ್ಯಗೂ ದೇವರ್ ನಿರ್ಮಿತ ಮಲ್ಪಾದು ದೇವ ಪೂಜೆ ಕರ್ಪಾದು ದರೆಟು ಮಂಜುನಾಥ ಸ್ವಾಮಿ ಗಿರಿಯೇರ್ದು ಕುಲ್ಲಿಯ ಅಣ್ಣಪ್ಪ ಕುಮರೆ ಅಣ್ಣಪ್ಪ ಸ್ವಾಮಿ ಅಣ್ಣಪ್ಪ ಪಂಜುರ್ಲಿ ಪನ್ಪೋಂಡ ಜಾಗೃತ ಜಾಗ ತಾವುಡ್ದು ತಾವು ಮಾಯನೆ ಪ್ರಭಾಲುಗು ಬರ್ಪಿಂಚಿತ್ತಿನ ಪೊಟ್ಟು ವಾರಾಣಿ ಕಾಲೋಡು ಪುಣ್ಯತ್ತಿನ ಮಣ್ಣು ನಾಗೆತ್ತಿನ ನಡೆ ವಿಷತ ಭೂಮಿ ಪಂಚವರ್ಣದ ಈ ಮಣ್ಣಡು ಕುಂಜಿರಂಗಾರ ಪಂಜುರ್ಲಿ ಪನ್ಪಿನ ಈ ಪುಣ್ಯ ನಾಮ ಅಂಕಿತನೆ ಪಡೆತೊಂದು ಊರಿಯನ ಉಂಗುಷ್ಟ ಅರದನ ಜಿಡ ಕಲೆನಿಲೆನು ಮೆರೆಪವೊಂದು ಬೋಧನ ನಮ್ಮಿಂಚಿತ್ತಿನ ಧರ್ಮ ಸತ್ಯಲೆಗ್ ಪೊರ್ಲಗುಂಡ ಮಾಲನೆ ಕಟ್ಟಾದು ನಮ್ಮಿಂಚಿತ್ತಿನ ಧರ್ಮ ಸತ್ಯಲೆನೆ ಗದ್ದಿಗೇಡು ತಿರನೆಂಗಲ ಮಲ್ಪೊಂಡಿರು. ಅಂತೂ ಪ್ರಕಾರ ಓವಿ ಎಂಚನೆತ್ತಂಡಲ ಪೂರ್ವಿಕರು ನಮ್ಮಿಂಚಿತ್ತಿನ ಸತ್ಯಲೆನು ಅಂಚನೆ ಕುಲ್ಲದು ಇಂಚನೆ ತೂಪಿನತ್ತು ಅರಗಳಿಗೆನ್ನಾಂಡಲ ವರಡವಂತಿಕೆ ಬಾಹುಪದಕ್ಕಿನಿ ಗೂಡು ಪಾಡ್ಪಾದು ತಾವು ಬುಡ್ಪಾದು ರಾಜಸ್ಥಾನಗುಲೆತ್ತದು ಗಿಂಡದ ಪೇರು ಬಂಡಿದ ಮೈದೇಮದ ಮೆಚ್ಚಿನ ಇಡೀ ಕುಲಕೋಟಿ ಕುಟುಂಬ ಕಿನ್ನಿ ಮಲ್ಲನೆ ಒಪ್ಪ ತಪ್ಪಾದು ಕುರ್ದುತ್ತೊಡು ಪನ್ಪಿನಡೆ ಮುಟ್ಟ ಆಸೆ ದೀರು. ಒರುವಾರಡೆ ಧರ್ಮದೈವ ಮರಳುಜುಮಾದಿ ಮರಳುಜುಮಾದಿ ಬಂಟೆ ರಾಜ್ಯದ ಗಲದ ತಂದು ಕೊರ್ನಂಚಿತ್ತಿನ ಒಂಜಿಗಿಂಡೆ ಪೇರಡು ಬಲು ಹರ್ಷ ಬುರ್ದು ಅಗಲ ಗದ್ದಿಗೆಡಗಲು ಸ್ಥಿರನೆಂಗಲ ಉಂಡೇರು. ಈ ಪೊರ್ತುದಗಳಿಗೆಡು ಸಂಸಾರದ ಭಕ್ತಿದ ಸತ್ಯಲು ಕುಂಜೀರಂಗಾರ ಪಂಜುರ್ಲಿ ರಾಜ್ಯದ ಗಳ ಜಪ್ಪುಂಚಿತ್ತಿನ ಪೊರ್ತು ಪತ್ತು ಕೂಡ್ದ ಪತ್ತೆಸಲು ಪೂಪಸದ ನಡೆಟು ಸುದು ಸ್ವಾಮಿ ಪನ್ಪಿನ ಪ್ರಾರ್ಥನೆನು ಮದಿತೊಂದುಲ್ಲ. ಭಕ್ತಿ ಕಾಲ ತಗೊಂತುಡು ಮಾಯ ಕೊರ್ನೆಂಚಿತ್ತಿನ ಭಾಷೆ ವಾ ಪೊರ್ತೆ ಅವಡು ವಾ ವೇಲೆನೆ ವಾ ವಾಗಳಿಗೆನೆ ಅವಡು ಪತ್ತು ನಿಗಲು ಎಡಬಲತ್ತುಡು ಮೂರ್ತಾದ ಸ್ವಾಮಿ ಪನ್ಪಿನ ನಡೆತ ಪ್ರಾರ್ಥನೆನು ಮಲ್ತಡ ನಿಗಲ್ಲ ಪ್ರಾರ್ಥನೆಗೆ ಅಪ್ಪೆಸ್ಥಾನುಡಿತ್ತಿನ ಮಾಯ ದೆಂಗುಜಿ ಮಾನವೆಚ್ಚಿಡು ಬರ್ಪೆ. ಪತ್ತು ಕೂಡ್ದ ಬಂಜುರ್ಲೆ ಪತ್ತೆಸಲು ಪೂಪಸದ ಎಲ್ಪ.